ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ಸಸ್ಯ ಸಂಜೀವಿನಿ Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಯಾಕೆ ನಾವು ಸಸ್ಯ ಸಂಜೀವಿನಿಗೆ ಬರಬೇಕು, Panchakarma ಚಿಕಿತ್ಸೆ ಎಲ್ಲಿ ತೆಗೆದುಕೊಂಡ್ರೂ ಆಗತ್ತಾ, ಅಥವಾ ನಾವು ಸಸ್ಯ ಸಂಜೀವಿನಿಗೆ ಬರಬೇಕಾ, ಯಾಕೆ ಬರಬೇಕು ಸಸ್ಯ ಸಂಜೀವಿನಿಗೆ ಅನ್ನುವಂಥ ಒಂದು ಪ್ರಶ್ನೆಗೆ ಉತ್ತರವನ್ನ ಕೊಡಲಿಕ್ಕೆ ಈ ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ನಿಮ್ಮಲ್ಲಿ ಹಲವಾರು ಜನರ ತಲೆಯಲ್ಲಿ ಈ ಪ್ರಶ್ನೆ ಓಡ್ತಾ ಇರುತ್ತೆ, ನನಗೂ ಗೊತ್ತು. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗಾಗಿ. ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೀಲಿಕ್ಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವು ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ಒಂದು ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಫಸ್ಟ್ ಆಫ್ ಆಲ್, ಯಾಕೆ ಸಸ್ಯ ಸಂಜೀವಿನಿ? ಸಸ್ಯ ಸಂಜೀವಿನಿಯಲ್ಲಿ ಇಂತಹ ವಿಶೇಷ ಏನಿದೆ? ಈ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡುವ ಮೊದಲು ಏನು Panchakarma? Panchakarma ಅಂತಂದ್ರೆ ಏನು? Panchakarma ಅಂತಂದ್ರೆ ಈ ವಮನ, ವಿರೇಚನ, ಬಸ್ತಿ, ನಸ್ಯ ಮೊದಲಾದಂತಹ ಸರ್ಜಿಕಲ್ ಪ್ರೊಸೀಜರ್ಸ್ಗಳು. ಈ ಪಂಚಕರ್ಮಗಳು, ಇಲ್ಲಿ ಕರ್ಮ ಅನ್ನುವಂಥದ್ದು ಅಯ್ಯೋ ನನ್ನ ಕರ್ಮ ಅಂತೀವಲ್ಲ, ಆ ಕರ್ಮ ಅಲ್ಲ. ಇಲ್ಲಿ ಈ ಕರ್ಮ ಅನ್ನುವಂಥದ್ದು properly design a systematic procedures. ಹೇಗೆ ನಾವು ಸರ್ಜಿಕಲ್ ಪ್ರೊಸೀಜರ್ಸ್ ಅನ್ನ ಆಪರೇಷನ್ ಥಿಯೇಟರ್ ಒಳಗಡೆಯೇ ಮಾಡ್ತಾರೆ ಅನ್ನೋದು ನಮ್ಮ ಗಮನಕ್ಕೆ ಇದೆಯೋ, ಅದೇ ರೀತಿಯಲ್ಲಿ Panchakarma ಚಿಕಿತ್ಸೆ ಅನ್ನುವಂಥದ್ದು ಕೂಡ ಇದೇ ರೀತಿಯ ಒಂದು ಸರ್ಜಿಕಲ್ ಪ್ರಾಕ್ಟೀಸ್ ಅಂತ ಹೇಳ್ಬೋದು. ಒಂದೇ ವ್ಯತ್ಯಾಸ ಅಂತಂದ್ರೆ ಈ ಒಂದು ಪ್ರಾಕ್ಟೀಸಲ್ಲಿ ನಿಮ್ಮ ಚರ್ಮವನ್ನ ನಾವು ಕತ್ತರಿಸುವಂಥದ್ದು, ಓಪನ್ ಮಾಡಿ ನಿಮ್ಮ ದೇಹವನ್ನ ನೋಡುವಂಥದ್ದು, ಕಣ್ಣಾರೆ ಒಳಗೆ ಏನಾಗಿದೆ ಅನ್ನೋದನ್ನ ನೋಡಿ ರಿಪೇರಿ ಮಾಡುವಂಥ ಕೆಲಸ ಇಲ್ಲ. ಅದರ ಬದಲಾಗಿ ನಾಡಿ ಪರೀಕ್ಷೆ ಅನ್ನುವ ರೀತಿಯಲ್ಲಿ ನಾಡಿಯಲ್ಲಿ ನಿಮ್ಮ ದೇಹವನ್ನ ಅರಿತುಕೊಂಡು ಆ ನಾಡಿ ಮಿಡಿತಕ್ಕನುಗುಣವಾಗಿ ತ್ರಿದೋಷಗಳು, ಪಂಚಮಹಾಭೂತಗಳು, ಪಂಚಕೋಶಗಳು, ಸಪ್ತಧಾತುಗಳು, ಧಾತ್ವಾಗ್ನಿ ಹಾಗೂ ಜಾಠರಾಗ್ನಿ ಇವೆಲ್ಲವುಗಳ ಕ್ರಿಯೆಯ ಬಗ್ಗೆ, ಚಯಾಪಚಯ ಚಟುವಟಿಕೆಗಳ ಬಗ್ಗೆ ಗಮನವನ್ನು ಹರಿಸಿ ಅವುಗಳನ್ನ ಸರಿಪಡಿಸುವಂತಹ ಒಂದು ಕೆಲಸ ಈ Panchakarma ಚಿಕಿತ್ಸೆಯಲ್ಲಿ ಆಗತ್ತೆ. ಹಾಗಿದ್ರೆ ಈ Panchakarma ಚಿಕಿತ್ಸೆಯನ್ನ ಆಗ್ಲಿಕ್ಕೆ ನಾವು ಸಸ್ಯ ಸಂಜೀವಿನಿಗೆ ಯಾಕೆ ಬರಬೇಕು? ಯಾಕೆ ಅಂತಂದ್ರೆ ಸಸ್ಯ ಸಂಜೀವಿನಿಯಲ್ಲಿ ನಾವು ಮಾಡ್ತಾ ಇರುವಂತಹ ಒಂದು ಅಭ್ಯಾಸ ಏನಿದೆ, ಫಸ್ಟ್ ಆಫ್ ಆಲ್ ಈ ಜಾಗ ಪ್ರತಿಯೊಂದಕ್ಕೂ ಕ್ಷೇತ್ರ ಮಹಿಮೆ ಅನ್ನೋದು ಇರುತ್ತೆ. ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾದಂತಹ ಗೋಕರ್ಣ, ಭಗವಂತನ ಸ್ವತಃ ಆ ಶಿವನ ಆತ್ಮಲಿಂಗವೇ ಇರುವಂತಹ ಜಾಗ ಈ ಒಂದು ಶ್ರೀ ಕ್ಷೇತ್ರ ಗೋಕರ್ಣ. ಅದರಲ್ಲಿಯೂ ಮೇಲಾಗಿ ಇತ್ತೀಚಿನ ಶತಮಾನಗಳಲ್ಲಿ ವೇದ ಮಂತ್ರ ದೃಷ್ಟಾರಗಳಾಗಿ ಮಹಾನ್ ತಪಸ್ವಿ ಅಂತ ಎನಿಸಿಕೊಂಡು ಬ್ರಹ್ಮರ್ಷಿ ಅನ್ನುವಂತಹ ಪಟ್ಟವನ್ನ ಪಡೆದಂತಹ ಬ್ರಹ್ಮರ್ಷಿ ದೈವರಾತರ ಕುಟುಂಬ ಇದು, ಅವರ ಜಾಗ ಇದು. ಅವರು ಸ್ವತಃ ಕೃಷಿ, ಗೋಸಾಕಾಣಿಕೆ ಹಾಗೂ ಔಷಧಿ ಸಸ್ಯಗಳಿಗೋಸ್ಕರವೇ ತೆಗೆದುಕೊಂಡಂತಹ ಜಾಗದಲ್ಲಿ ಇವತ್ತಿನ ಈ ಒಂದು ಸಸ್ಯ ಸಂಜೀವಿನಿ ಅನ್ನುವಂಥದ್ದು ಇರುವಂಥದ್ದು.
ಇಂತಹ ಸಸ್ಯ ಸಂಜೀವಿನಿಯಲ್ಲಿ ಬ್ರಹ್ಮರ್ಷಿ ದೈವರಾತರ ನಾಲ್ಕನೇ ತಲೆಮಾರಿನವರಾದಂತಹ ಡಾಕ್ಟರ್ ಪತಂಜಲಿ ಶರ್ಮಾ ಹಾಗೂ ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, ನನ್ನ ಮಾವನವರಾದ ಶ್ರೀಯುತ ವೇದಶ್ರವ ಶರ್ಮಾ, ನಮ್ಮೆಲ್ಲರ ಪರಿಶ್ರಮದಿಂದ ನನ್ನ ಅತ್ತೆಯವರಾದ ಸರ್ವೇಶ್ವರಿ ಶರ್ಮಾ, ನನ್ನ ಅತ್ತಿಗೆ ಆದಂತಹ ಡಾಕ್ಟರ್ ಯಶಸ್ವಿನಿ ಶರ್ಮಾ, ನಮ್ಮೆಲ್ಲರ ಒಂದು ಪರಿಶ್ರಮದಿಂದ ಈ ಸಸ್ಯ ಸಂಜೀವಿನಿ ಅನ್ನುವಂಥದ್ದು ಇವತ್ತಿಗೂ ಕೂಡ ಆ ಒಂದು ಕುಟುಂಬದ ಸಂಪ್ರದಾಯವನ್ನ ಮುಂದುವರಿಸಿಕೊಂಡು ಬಂದಿದೆ. ಅಷ್ಟೇ ಸಾಕಾಗದು ಎಂಬಂತೆ ನಮ್ಮ ತಲೆಮಾರಿನ ಐದನೇ ಕುಡಿಯಾದಂತಹ ಪುಟಾಣಿ ಮಧುಶ್ರವ ಶರ್ಮಾ ಕೂಡ ಈಗಾಗಲೇ ಕಳೆದ ಏಳೆಂಟು ವರ್ಷಗಳಿಂದ ಇಲ್ಲಿ ನಡೆಯುವಂತಹ ಭಜನಾ ಒಂದು ಥೆರಪಿ ಅಥವಾ ಸಂಜೆ ನಡೆಯುವಂತಹ ಪಶುಪತಿಯ ಎದುರಲ್ಲಾಗುವಂತಹ ಭಜನೆ ಎನ್ನುವಂತಹ ಚಿಕಿತ್ಸೆಗೆ ತಾನು ಸ್ವತಃ ಮುಖಂಡನಾಗಿ ನಿಂತು ಅದನ್ನು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನೆರವೇರಿಸಿಕೊಟ್ಟು ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಇಡೀ ಕುಟುಂಬವೇ ಒಂದು ಪ್ರಯತ್ನ ಮಾಡ್ತಾ ಇರುವಂಥದ್ದು. ಇನ್ನೊಂದು ವಿಶೇಷತೆ ಏನಂತಂದ್ರೆ, ಈ ಒಂದು ಸಸ್ಯ ಸಂಜೀವಿನಿಯಲ್ಲಿ ಎಲ್ಲ ಔಷಧೀಯ ಸಸ್ಯಗಳನ್ನ ಇಲ್ಲಿಯೇ ನಾವು ಬೆಳೀತಾ ಇರುವಂಥದ್ದು. ಅತ್ಯಂತ ವಿರಳದಲ್ಲಿ ವಿರಳ ಅನ್ನುವಂತಹ ದಾರು ಹರಿದ್ರದಿಂದ ಹಿಡಿದು ಅಶೋಕ ಸಸ್ಯದಿಂದ ಹಿಡಿದು ರುದ್ರಾಕ್ಷಿ ಸಸ್ಯದ ತನಕ ಕರ್ಪೂರದ ಸಸ್ಯವೂ ಕೂಡ ಇಲ್ಲಿಯೇ ಬೆಳೆಯುವುದು. ನಮಗೆ ಔಷಧಿಗೆ ಬೇಕಾದಂತಹ ಎಲ್ಲ ಔಷಧೀಯ ಸಸ್ಯಗಳನ್ನ ಸ್ವತಃ ಕೃಷಿ ಮಾಡಿ ಬಳಸುವುದಿದೆಯಲ್ಲ, ಅದು ನಿಜಕ್ಕೂ ಚಾಲೆಂಜಿಂಗ್. ಯಾಕಂತಂದ್ರೆ ನಿಮಗೆ ಪಾಟಲ್ಲಿ ಒಂದೆರಡು ಗಿಡಗಳಲ್ಲಿ ಗಾರ್ಡನ್ ಮೇಂಟೈನ್ ಮಾಡ್ಲಿಕ್ಕೆ ಸಾಕೋಬೇಕು ಅನ್ಸುತ್ತೆ. ಒಂದೆರಡು ವರ್ಷಗಳ ಕಾಲ ಅದನ್ನ ಕೇರ್ ಮಾಡೋದಂತಂದ್ರೆ ಅಬ್ಬಾ ಎಲ್ಲೂ ಹೋಗಕ್ಕಾಗಲ್ಲ, ಎಲ್ಲಿ ಹೋದ್ರೂ ಈ ಗಿಡದ ಬಗ್ಗೆ ಒಂದು ಗಮನ ಹರಿಸ್ಬೇಕು ಅನ್ನುವಂತಹ ಸ್ಟ್ರೆಸ್ ನಿಮ್ಮಲ್ಲಿರತ್ತೆ. ಅಂಥದ್ರಲ್ಲಿ ನಾಲ್ಕೈದು ತಲೆಮಾರುಗಳ ತನಕ ಔಷಧೀಯ ಸಸ್ಯಗಳ ಬೆಳವಣಿಗೆ, ಅವುಗಳ ಪಾಲನೆ ಪೋಷಣೆಯನ್ನ ಮಾಡ್ಕೊಂಡು ಬರುವಂಥದ್ದು ತಮಾಷೆಯ ವಿಷಯ ಅಲ್ಲ. ಹಾಗೆ ನಮ್ಮ ಒಂದು ಗೋಶಾಲೆ, ದೇಸಿ ಹಸುಗಳೇ ಇರುವಂತಹ ತೊಂಬತ್ತೈದಕ್ಕೂ ಅಧಿಕ ಸಂಖ್ಯೆಯಲ್ಲಿ ಇರುವಂತಹ ದೇಸಿ ಹಸುಗಳ ಒಂದು ಗೋಶಾಲೆಯನ್ನ ನಾವು ನಡೆಸ್ತಾ ಇದ್ದು, ನಮ್ಮ ಇಡೀ ಈ ಒಂದು ಸಸ್ಯ ಕಾಶಿಗೆ, ನಮ್ಮ ಈ ಔಷಧೀಯ ಸಸ್ಯಗಳಿಗೆ ಬೇಕಾಗುವಂತಹ ಗೊಬ್ಬರ, ಯಾಕಂದ್ರೆ ಇಲ್ಲಿ ನಮ್ಮ ಇಡೀ ಜಾಗದಲ್ಲಿ ಎಲ್ಲೂ ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನ ನಾವು ಮಾಡ್ತಾ ಇಲ್ಲ. ಸ್ವಚ್ಛಂದವಾಗಿ ಆ ಗಿಡ ಮರಗಳು ಕೂಡ ಸಾವಯವ ಗೊಬ್ಬರವನ್ನ ಮಾತ್ರ ಬಳಸಿ ಬೆಳೆಯಬೇಕು ಅನ್ನುವಂತಹ ಉದ್ದೇಶ ನಮ್ಮ ಮನೆತನದ್ದು. ಸೊ ಆ ಸಸ್ಯಗಳ ಆಹಾರಕ್ಕಾಗಿ, ಗೋಮಾತೆಯರ ಸೇವೆಗಾಗಿ ನಾವು ನಡೆಸ್ತಾ ಇರುವಂತಹ ಈ ಗೋಶಾಲೆ. ಹಾಗಾಗಿ ಎಲ್ಲಾ ಗವ್ಯ ಉತ್ಪನ್ನಗಳು ಅಲ್ಲಿ ಪಂಚಗವ್ಯ ಥೆರಪಿಯಿಂದ ಹಿಡಿದು ನಮ್ಮ ಆಹಾರದಲ್ಲಿ ಬಳಕೆಯಾಗುವ ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಮಜ್ಜಿಗೆ ಮೊದಲಾದ ಎಲ್ಲ ರೀತಿಯ ಗವ್ಯೋತ್ಪನ್ನಗಳ ಬಳಕೆ ಇಲ್ಲಿಂದವೇ ಆಗತ್ತೆ. ಇಲ್ಲಿಯೇ ಹಸುಗಳಿದ್ದು ಇಲ್ಲಿಯೇ ತಯಾರಾದದ್ದು, ಇದು ಕೂಡ ನೀವು ಗಮನಿಸಬೇಕಾದಂತಹ ಅಂಶ. ಸೊ ಇಲ್ಲಿಯೇ ಒಂದು ಗೋಶಾಲೆ, ಇಲ್ಲಿಯೇ ಒಂದು ಸಸ್ಯಕಾಶಿ, ಇಲ್ಲಿಯೇ ಔಷಧಿಗಳ ತಯಾರಿ ನಡೆಯುವಂಥದ್ದು. ಅಷ್ಟು ಸಾಕಾಗಲ್ಲ ಎಂಬಂತೆ ಬ್ರಹ್ಮರ್ಷಿ ದೈವರಾತರ ಒಂದು ತಪೋಭೂಮಿ, ಪಶುಪತಿನಾಥ ಹಾಗೂ ಶಕ್ತಿ ದೇವತೆ, ಆ ನೇಪಾಳದಿಂದ ಬಂದಂತಹ ಪಶುಪತಿನಾಥ ಹಾಗೂ ಶಕ್ತಿ ದೇವತೆಯರ ದಿವ್ಯ ಆಶೀರ್ವಾದ ಇನ್ನೇನು ಬೇಕು ನಮಗೆ. ಅಷ್ಟು ಸಾಕಾಗದು ಎಂಬಂತೆ ದೇವ ಆಸ್ಪತ್ರೆಯ ಎದುರುಗಡೆಯೇ ಧನ್ವಂತರಿ ಇಲ್ಲಿ ನೆಲೆ ನಿಂತಿರುವಂಥದ್ದು. ಈ ಧನ್ವಂತರಿ ಅನ್ನುವವನು ಆಯುರ್ವೇದದ ದೇವರು.
ಅವನು ಅಂತ ಇದ್ದೀನಿ ಅಂತ ತಪ್ಪು ತಿಳ್ಕೊಳ್ಬೇಡಿ, ಅದೊಂದು ಪ್ರೀತಿಯಿಂದ ಹೇಳ್ತಾ ಇರುವಂತಹ ಮಾತು. ಧನ್ವಂತರಿ ಅನ್ನುವರು ಆಯುರ್ವೇದದ ದೇವರು. ಈ ಧನ್ವಂತರಿ ದೇವರ ಆಶೀರ್ವಾದದಿಂದ ಅಷ್ಟೇ ಅಲ್ಲದೆ ನಾವು ಪ್ರತಿ ಸಂಕಷ್ಟಹರ ಚತುರ್ಥಿ ಹಾಗೂ ವಿನಾಯಕ ಚತುರ್ಥಿಗೆ ಇಲ್ಲಿ ದೈವ ವ್ಯಾಪಾಶಯ ಚಿಕಿತ್ಸೆಯನ್ನ ಮಾಡ್ತಾ ಇರುವಂಥದ್ದು. ದೈವ ವ್ಯಾಪಾಶಯ ಚಿಕಿತ್ಸೆಯಲ್ಲಿ ಆರೋಗ್ಯಕ್ಕಾಗಿಯೇ ವಿಶೇಷವಾದಂತಹ ಪೂಜೆ ಹವನಗಳು ಕೂಡ ಇಲ್ಲಿ ನಡೀತಾ ಇರುತ್ತೆ. ಅಷ್ಟು ಸಾಕಾಗದು ಎಂಬಂತೆ ಕಣ್ ತೆಗೆದ್ರೆ ನಿಮಗೆ ಎಲ್ಲಾ ಕಡೆಯಲ್ಲಿ ಗಿಡ ಮರಗಳು, ಔಷಧಿಯ ವನಗಳು ಕಾಣೋದ್ರ ಜೊತೆಯಲ್ಲಿ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಈ ರೀತಿಯಾದ ಒಂದು ನದಿ ತೀರವೂ ಇರುವಂಥದ್ದು, ಸಮುದ್ರ ತೀರವೂ ಇರುವಂಥದ್ದು, ಔಷಧಿಯ ವನ ಇರುವಂಥದ್ದು, ಗುಡ್ಡಗಳ ಮಧ್ಯೆ ಇರುವಂಥದ್ದು, ಈ ರೀತಿಯ ಬೇರೆ ಬೇರೆ ಆಯಾಮಗಳಲ್ಲಿ ನಿಮಗೆ ಹೋಗಿ ವಾಸ ಮಾಡುವಂಥ ಅವಕಾಶವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಸಿಗತ್ತೆ. ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಈ ಎಲ್ಲ ವಿಶೇಷತೆಗಳಿಂದವೇ ನಿಮ್ಮ ದೇಹ, ಮನಸ್ಸು, ಆತ್ಮ, ಇಂದ್ರಿಯಗಳ ಒಂದು ಚಿಕಿತ್ಸೆ ಆಗತ್ತೆ. ಕೇವಲ ನಿಮ್ಮ ದೇಹದ ರೋಗಕ್ಕಾಗಿ ಚಿಕಿತ್ಸೆ ನಡೆಯಲ್ಲ, ಕೇವಲ ನಿಮ್ಮ ರಿಪೋರ್ಟ್ಸ್ಗಳಿಗಾಗಿ ಚಿಕಿತ್ಸೆ ನಡೆಯಲ್ಲ. ಸಸ್ಯ ಸಂಜೀವಿನಿಯಲ್ಲಿ ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ದೇಹ, ಮನಸ್ಸು, ಆತ್ಮ, ಇಂದ್ರಿಯಗಳಿಗಾಗತ್ತೆ. ಪ್ರತಿಯೊಂದು ಲೆವೆಲ್ ಅಲ್ಲಿ ಕೂಡ ಅದರ ಆಳಕ್ಕಿಳಿದು ಆ ಆಳದಲ್ಲಿರುವಂತಹ ಬೇರಿಗೆ ಗೊಬ್ಬರ, ನೀರು ಕೊಟ್ಟು ಗಿಡವನ್ನು ಪೋಷಿಸುವಂತೆ ನಿಮ್ಮ ದೇಹದಲ್ಲಿನ ಸಮಸ್ಯೆಯ ಆಳಕ್ಕಿಳಿದು ಅದನ್ನ ಬೇರು ಸಮೇತ ಕಿತ್ತು ಹಾಕುವಂತಹ ಕೆಲಸ ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಆಗತ್ತೆ. ಹಾಗಾಗಿ ಇಲ್ಲಿಗೆ ಬರುವ ಮೊದಲು ಅಯ್ಯಪ್ಪ ಹೇಗೆ ಇರೋದು, ಯಾವ ರೀತಿಯಲ್ಲಿ ಅಲ್ಲಿ ನಾನು ಇರೋದು ಅಂತ ಒಂದು ಭಯ, ಆತಂಕ, ಗೊಂದಲ, ಸಂಶಯದಿಂದ ಬರುವವರು ಹೋಗುವಾಗ ನಮ್ಮ ಒಂದು ಕುಟುಂಬದ ಸದಸ್ಯರಾಗಿರ್ತಾರೆ. ಅದಂತೂ ನಾನು ವಿಶ್ವಾಸದಿಂದ ಹೇಳಬಲ್ಲೆ. ಹಾಗಾಗಿ ಇಂತಹ ಇಷ್ಟೊಂದು ಆಯಾಮಗಳು ಒಂದೇ ಕಡೆಯಲ್ಲಿ ಸಿಗುವಂತಹ ಒಂದು ಪುಣ್ಯಭೂಮಿ ಈ ಸಸ್ಯ ಸಂಜೀವಿನಿ ಅಂತ ಹೇಳಿದ್ರೆ ಖಂಡಿತ ಇದು ಅತಿಶಯೋಕ್ತಿ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಹಾಗಾಗಿ ನೀವು ಎಲ್ಲಿ ಬೇಕಾದ್ರೂ Panchakarma ಚಿಕಿತ್ಸೆನ ತೆಗೆದುಕೊಳ್ಬಹುದು. ಯಾಕಂದ್ರೆ Panchakarma ಚಿಕಿತ್ಸೆ ಕೇಂದ್ರಗಳು, Panchakarma ಚಿಕಿತ್ಸೆಯನ್ನು ನೀಡುವ ವೈದ್ಯರುಗಳು ತುಂಬಾ ಇದ್ದಾರೆ. ಎಲ್ಲರ ಮೇಲೂ ನಮಗೆ ಗೌರವ ಇದೆ. ಎಲ್ಲಾ ಒಂದು ಕೇಂದ್ರಗಳು ಅತ್ಯುತ್ತಮವಾಗಿ ಅವರವರ ಕೆಲಸ ಕಾರ್ಯಗಳನ್ನು ನಿಭಾಯಿಸ್ತಾ ಇವೆ. ನಿಮಗೇನಾದ್ರೂ ಔಟ್ ಆಫ್ the box ಅಂತ ಹೇಳೋ ಹಾಗೆ ಕೇವಲ ಹಾಸ್ಪಿಟಲ್ ಅನ್ನುವಂಥ ಭಾವನೆ ಒಂದೇ ಅಲ್ಲದೆ, ಹಾಸ್ಪಿಟಲ್ ಅನ್ನುವಂಥ ಭಾವನೆಯ ಹೊರತಾಗಿ ಕೇವಲ ಈ ದೇಹ ಮನಸ್ಸು ಅಷ್ಟೇ ಅಲ್ಲದೆ ದೇಹ, ಮನಸ್ಸು, ಆತ್ಮ, ಆಧ್ಯಾತ್ಮ ಇವೆಲ್ಲವುಗಳ ಲೆವೆಲ್ ಅಲ್ಲಿ ಕ್ಲೆನ್ಸಿಂಗ್, ಕ್ಲೀನಿಂಗ್, ರಿಜುವಿನೇಷನ್, ರಿಲ್ಯಾಕ್ಸೇಷನ್ ಆಗ್ಬೇಕು ಅಂತ ಅಂದ್ರೆ ಬಹುಶಃ ಸಸ್ಯ ಸಂಜೀವಿನಿ ನಿಮ್ಮ ಆಯ್ಕೆ ಆಗಿರುತ್ತೆ ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಮುಖ್ಯವಾಗಿ ಹೇಳಿದ್ನಲ್ಲ, ಯಾವುದೇ ನಮ್ಮ ದೇಹದ ಪೋಷಣೆ ಆಗೋದು ನಮ್ಮ ಆಹಾರದಿಂದ. ಇಲ್ಲಿ ನಾವು ಬೆಳೆಯುವ ಪ್ರತಿಯೊಂದು ತರಕಾರಿ ನಮ್ಮ ಆಹಾರ ಆಗಿರುತ್ತೆ. ನಿಮ್ಮ ಔಷಧಿಯಲ್ಲಿ ಬಳಸುವ ಪ್ರತಿಯೊಂದು ಸಿಹಿಯ ಅಂಶ ಇಲ್ಲಿ ನಮ್ಮ ಗದ್ದೆಯಲ್ಲಿ ಕಬ್ಬನ್ನ ಬೆಳೆದು ಆ ಕಬ್ಬಿನಿಂದ ಆಲೆ ಮನೆಯಲ್ಲಿ ಬೆಲ್ಲವನ್ನ ತೆಗೆದು ಆ ಬೆಲ್ಲವನ್ನೇ ನಿಮ್ಮ ಔಷಧಿಯಲ್ಲಿ ಬಳಕೆ ಮಾಡುವಂಥದ್ದು. ಅಷ್ಟು ಸಾಕಾಗದು ಅನ್ನುವಂತೆ ಇಲ್ಲಿ ಆಗುವ ಸೀಸನಲ್ ಹಣ್ಣುಗಳನ್ನೇ ನಿಮಗೆ ಕೊಡೋದು. ಯಾವುದೋ ಫ್ಯಾನ್ಸಿ ಫ್ರೂಟ್ ಅನ್ನ ತಂದು, ಆಪಲ್ ಅನ್ನ ತಂದು ಆಪಲ್ ತಿನ್ಬಿಡಿ ಆರೋಗ್ಯದಿಂದ ಇರಿ ಅಂತ ನಿಮ್ಗೆ ಒಂದು ದಿನವೂ ಕೊಡಲ್ಲ. ಇಲ್ಲಿ ನೀಡುವಂಥದ್ದು ನಮ್ಮ ಈ ಒಂದು ತೋಟದಲ್ಲಿ ಯಾವ ಹಣ್ಣುಗಳಾಗಿರುತ್ತೆ ಅದೇ ಹಣ್ಣನ್ನ ನಿಮಗೆ ನೀಡುವಂಥದ್ದು, ಯಾವ ತರಕಾರಿ ನಮ್ಮ ತೋಟದಲ್ಲಿ ಆಗ್ತಾ ಇರುತ್ತೆ ಅದೇ ತರಕಾರಿಯನ್ನ ನಿಮಗೆ ನೀಡುವಂಥದ್ದು. ಅಂದ್ರೆ ಅತ್ಯಂತ ಸಹಜವಾಗಿ ಯಾವುದೇ ರೀತಿಯ ಆಡಂಬರವಿಲ್ಲದೆ, ಫ್ಯಾನ್ಸಿ ಮೆನು ಇಲ್ಲದೆ, ಏನೋ ಒಟ್ರಾಶಿ ಒಟ್ನಲ್ಲಿ ಇವರಿಗೆ ತುಂಬಾ ಫ್ಯಾನ್ಸಿಯಾಗಿ ಕೊಡ್ಬೇಕು ಅಂತ ಎಲ್ಲೆಲ್ಲಿಂದಲೋ ಕೆಮಿಕಲ್ ಹಾಕಿರೋದು, ಪೆಸ್ಟಿಸೈಡ್ ಹಾಕಿದನ್ನ ತಂದು ನಿಮ್ಮ ಹೊಟ್ಟೆಗೆ ಸುರಿಯದೆ, ನಮ್ಮ ಗದ್ದೆಯಲ್ಲಿ, ನಮ್ಮ ತೋಟದಲ್ಲಿ, ನಮ್ಮ ಆವರಣದಲ್ಲಿ ಬೆಳೆದಂತಹ ಸಹಜವಾದ ಸಾವಯವವಾದ ಪೌಷ್ಟಿಕಾಂಶವನ್ನ ಉಳ್ಳಂತಹ ತರಕಾರಿಯನ್ನ, ಆಹಾರವನ್ನ, ಹಣ್ಣನ್ನ ಸರಳ ಸಹಜ ಸ್ಥಿತಿಯಲ್ಲಿ ನಿಮಗೆ ನೀಡುವಂತಹ ಪ್ರಯತ್ನ ಸಸ್ಯ ಸಂಜೀವಿನಿಯಲ್ಲಿ ಆಗ್ತಾ ಇರುವಂತದ್ದು. ಹಾಗಾಗಿ ಸಸ್ಯ ಸಂಜೀವಿನಿ ಅಂದ್ರೆ ಏನು, Panchakarma ಅಂದ್ರೆ ಏನು, ಯಾಕೆ ಸಸ್ಯ ಸಂಜೀವಿನಿ ವಿಶೇಷ ಅನ್ನುವಂಥದ್ದನ್ನ ನಿಮಗೆ ತಿಳಿಸಿದೀನಿ. ಇನ್ನು ಇಲ್ಲಿಯೇ ತೆಗೆದುಕೊಳ್ಬೇಕಾ, ಬೇರೆ ಎಲ್ಲಾದ್ರೂ ತೆಗೆದುಕೊಳ್ಳಬೇಕಾ ಅನ್ನುವಂಥ ನಿರ್ಧಾರ ಖಂಡಿತ ನಿಮಗೆ ಬಿಟ್ಟಿದ್ದು. ನೀವು ಕೇವಲ ದೇಹದೊಂದು ಏನಿದೆ ಅದೊಂದು ಆಗ್ಬಿಡ್ಲಿ ಸಾಕು ಅನ್ನುವಂಥದ್ದಿದ್ರೆ ಎಲ್ಲಿ ಬೇಕಾದ್ರೂ ಹೋಗಬಹುದು. ಅದರ ಹೊರತಾಗಿ, ಚಿಕಿತ್ಸೆಯ ಹೊರತಾಗಿ ಒಂದಿಷ್ಟು ಆಯಾಮಗಳನ್ನ ನಿಮ್ಮ ದೇಹದಲ್ಲಿ ಸರಿಪಡಿಸಿಕೊಳ್ಬೇಕು. ಕೇವಲ ರಿಪೋರ್ಟ್ಗಷ್ಟೇ ಚಿಕಿತ್ಸೆ ಅಲ್ಲದೆ ನಾನು ನನ್ನ ಜೀವನವನ್ನ ಸಂಪೂರ್ಣ ಟು the fullest ನಾನು ಬದುಕಬೇಕು ಅಂತ ಯಾರ್ಯಾರು ಬಯಸ್ತಾ ಇದ್ದೀರೋ, ಯಾರ್ಯಾರಿಗೆ ತಮ್ಮ ದೇಹ, ಇಂದ್ರಿಯ, ಮನಸ್ಸು, ಆತ್ಮ, ಅಧ್ಯಾತ್ಮಗಳನ್ನ ಸರಿಪಡಿಸ್ಕೊಳ್ಬೇಕು, ಅದಕ್ಕೆ ಒಂದು ಪೋಷಣೆಯನ್ನ ಕೊಟ್ಕೊಳ್ಬೇಕು ಅನ್ನುವಂತಹ ಬಯಕೆ ಇದೆಯೋ ಅವರೆಲ್ಲರಿಗೂ ಕೂಡ ಈ ಸಸ್ಯ ಸಂಜೀವಿನಿ ಅನ್ನುವಂಥದ್ದು ಒಂದು ಉತ್ತರ ಆಗಬಲ್ಲದು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಹೀಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಸ್ಯ ಸಂಜೀವಿನಿಯೇ ಯಾಕೆ ಅನ್ನುವಂತಹ ಪ್ರಶ್ನೆಗೆ ಉತ್ತರವನ್ನ ನೀಡಿದ್ದೇನೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ಮಾಹಿತಿಯನ್ನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನೀವೇನಾದ್ರೂ ನಮ್ಮ ಈ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.